అన్నా వాకింగ్ స్టైల్ మార్చరాడే పోరీలు ఉన్నారు.
ಎಲ್ಲರಿಗೂ ನಮಸ್ಕಾರ. ಹೊರಗಡೆ ಬಾರ್ಗಳು ಮತ್ತು ಸರಾಯಿ ಅಂಗಡಿ ಅಂತೀವಲ್ಲ, ಅವೆಲ್ಲ ಬಂದಾದಾಗ ನಾವೇನು ಎಣ್ಣೆ ತರುವುದಿಲ್ಲಲ್ಲ ಸರಿ ಕುಡಿಯಾಕ, ಅದಿಲ್ದಾಗ ಯಾವ ರೀತಿ ಆಕ್ಕೈತಿ ಆ ಕುಡುಕನ ನರತ ಆ್ಯಕ್ಟಿಂಗ್ ಯಾವ ರೀತಿ ಮಾಡ್ತಾನೆ ಅನ್ನೋದ್ರ ಬಗ್ಗೆ ಚಿಕ್ಕ ಆ್ಯಕ್ಟ್ ಮೂಲಕ ಮಾಡಿದ್ದೀವಿ. ಮತ್ತು ಈ ಪಾತ್ರದೊಳಗೆ ಪಾತ್ರ ಯಾರಿಗೂ ಅನ್ವಯಿಸೋದಿಲ್ಲ ಮತ್ತು ಹೆಸರುಗಳು ಯಾರಿಗೂ ಸಂಬಂಧಪಡೋದಿಲ್ಲ. ಸುಮ್ಮನೆ ಜಸ್ಟ್ ಆ್ಯಕ್ಟ್ ಮಾಡಿ ಅಷ್ಟೇ, ನೋಡಿ ಬಿಟ್ಟು ಬಿಡೋದು ಅಷ್ಟೇ. ಎಲ್ಲರಿಗೂ ನಮಸ್ಕಾರ.
అన్నా వాకింగ్ స్టైల్ మార్చరాడే పోరీలు ఉన్నారు.
ಫೋನ್ ಹಚ್ಚಿ ಮಾತಾಡ್ತೀನಿ, ಬಾ ಅಂತೀನಿ ಅವ್ನಿಗೆ. ಹ್ಞೂ ಏನು ಮಾಡೋದು, ಬಾರ್ ಬಂದಾಕ ಅಂತಂತಂದು ಮೊನ್ನೆ ನಾಗ್ಯಾಗ ಫೋನ್ಪೇ ಮಾಡಿದ್ದೆ. ಹ್ಞೂ ತೊಗೊಂಡಿರ್ತಾನೆ. ಫೋನ್ ಹಚ್ತೀನಿ ತಡೀಗ ನಾಗ್ಯಾಗ. ಹಾಂ ಹಲೋ ನಾಗ್ಯಾ, ಹಾಂ ಮೊನ್ನೆ ಫೋನ್ಪೇ ಮಾಡಿದ್ದಲ್ಲ ನಿನ್ಗೆ, ತೊಗೊಂಡಿಲ್ಲ? ಎಲ್ಲ ರೆಡಿ ಇದ್ದೀನಿ ಮತ್ತೀಗ, ಮತ್ತೆ ಡ್ಯಾನ್ಸ್ ಆಡ್ಬೇಕಲ್ಲ, ನಾಳೆ ಬಂದದಾವ. ತೊಗೊಂಡಿಲ್ಲ ಯಾಕ್ಲೇ? ನಿನ್ನ ಗ್ಯಾರಂಟಿ ಮ್ಯಾಗ ನಾನು ನಿನ್ನ ಕೈ ಕೊಟ್ಟನೆ ಲೇ, ತೊಗೊಂಡು ಇಟ್ಕೋತಿ ಅಂತಂದೆ. ಹೆಂಗದಿ ಲೇಪ್ಪ? ಅಯ್ಯೋ ಮಬ್ಬರ ಆಡಿಕೆ ಇಡೆ ಫೋನ್ ಇಡ. ಎಣ್ಣೆ ಇಲ್ಲಂದ್ರೆ ಹೆಂಗೆ ಹಾಕ್ಯದಪ್ಪ ಇದು? ಹೆಂಗೆ ಮಾಡಲಿ, ಯಾರಿಗೆ ಹಚ್ಚಲಿ ಯಾರಿಗೆ ಹಚ್ಚಲಿ? ಹಚ್ತೀನಿ ತಡಿ. ಹಾಂ ಹಲೋ ದೋಸ್ತ ರವಿ, ಆಪ B P O T choice. ಏ ಅವು ಬ್ಯಾಡ್ಲಪ್ಪ, ಅವೆಲ್ಲ ನಾವು ಕುಡಿಯಂಗಿಲ್ಲ. ಏ ಅವೆಲ್ಲ ಬೇಡ, ಏ ಬೇಡ. ಹಾಂ ಇಡು ಇಡು. ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ ಮಾಡಲಿ? ಹ್ಞೂ ದೋಸ್ತು ಫೋನ್ ಹಚ್ತೀನಿ ತಡಿ, ಅವ ತೊಗೊಂಡಿರ್ತಾನ.
ಹಾಂ, ಹಲೋ ದೋಸ್ತ, ನೀ ತೊಗೊಂಡಿಲ್ಲ? ನೀನು ತೊಗೊಂಡಿಲ್ಲ ಖರೆ? ಅಯ್ಯೋ, ನಾನು ನಾಗೇನ್ ಮ್ಯಾಗ ಗ್ಯಾರಂಟಿ ಇಟ್ಟು ಅವನ ಕೈಯಾಗ ಕೊಟ್ಟಿದ್ದೆಲ್ಲಪ್ಪ, ಫೋನ್ಪೇ ಮಾಡಿ ಇದ್ಯಾ, ಕೆಲ್ಸದ ಮ್ಯಾಗನು ಇದ್ದೆ ಅಲ್ಲಿ ನಾನು ತೊಗೊಂಡಿಲ್ಲ ಅಂತಲ್ಲಿಯಪ್ಪ ಅವ. ಇಡು, ಹೋಗ್ಲಿಡು. ಹಂಗೆ ಫೋನ್ ಹಚ್ತೇನೆ ತಡಿ. ರವಿ, ನಿನ್ನ ಕಡೆ ಯಾವ ಅದಾವಲಿ? ಬಿ ಪಿ ಅದು ಖಾಲಿ ಆಗೈತಿ, ಓ ಟಿರ ಐತಿಲ್ಲ, ಅದು ಖಾಲಿ ಆಗೈತಿ. ಹೋಗ್ಲಿ, ಚಾಯ್ಸರ ಐತಿ ಇಲ್ಲಿ, ಅದರ ಅದು ಇಲ್ಲ. ಮತ್ತು ಹೆಂಗೆ ಲೇಟ್ ಈಜಿಯಾಗ ಡ್ಯಾನ್ಸ್ ಮಾಡೋದು? ಅದಿಲ್ಲ ಅಂತಂತಂದ್ರೆ ಡ್ಯಾನ್ಸ ಬರೋದು ಇಲ್ಲಿ. ಮಬ್ಬು ರಾಣಕ್ಕೆ ನಾಗ್ಯಾ ಹೆಂಗದಿಲ್ಲ ಲೇ ನೀನ. ಮಾಡೋದಿಲ್ಲಪ್ಪ. ಹ್ಮ್.